ಇದು ಒಂದು ಚಾಪಿ ಹಿಡ್ಕೊಂಡು ಹೋತ್ ಹನುಮಂದೇವ್ರ ಗುಡಿ ಕಡೆ. ಏ, ಭಾರಿ ಚಲೋ ಐತಿ ಬಿಡ್ರಿ ಗುಡಿ ಅಂತ. ಅವ ಕಟ್ಟಿ ಮೇಲೆ ಮಗ್ಗಲಿದ್ದ ಒಂದ. ಮತ್ತು ನಮಗೆ ಗೊತ್ತೈತ್ರಿ, ಎಲ್ಲರೂ ದೊಡ್ಡ ದೊಡ್ಡ ಮನೆ ಕಟ್ಟಿಸಿದವರು ಕೊನೆಗೆ ಹನುಮಂದೇವ್ರ ಗುಡಿನ ಗತಿ ಅವ್ರಿಗೆ ಅನ್ನೋದು ಗೊತ್ತೈತಿ ನಮಗ. ಅದಕ್ಕೆ ನೀವು ನೋಡ್ರಿ, ಹಳ್ಳ್ಯಾಗ ಹನುಮಂದೇವ್ರ ಗುಡಿ ಪಟ್ಟಿ ಯಾರೂ ಇಲ್ಲ ಅನ್ನೋದಿಲ್ಲ, ಎಲ್ಲರೂ ಕೊಡ್ತಾರೆ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, Garddi Gammath ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಫ್ರೆಂಡ್ಸ್ ರಿಕ್ವೆಸ್ಟ್ ಕಳಿಸ್ರಿ, ಇಮಿಡಿಯೇಟ್ ನಿಮ್ಮ ರಿಕ್ವೆಸ್ಟ್ನ ಅಂಗೀಕಾರ ಮಾಡ್ತೇನೆ. ನಿನ್ನೆಲ್ಲ ಮಣ್ಣಿ ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗಿ ಅಂತೇಳಿ ಬಡಿಗೇರವರು ಒಂದು ತತ್ವ ಪದ ನನ್ನ ವಾಹಿನಿಯೊಳಗೆ 4,44,000 ಮಂದಿ ಇದ್ದಾರೆ. ಅದಕ್ಕೆ ಸ್ಕ್ರೀನ್ಶಾಟ್ ಹಾಕಿದ್ದೇನು. 857 ಮಂದಿ ಶೇರ್ ಮಾಡಿದ್ದಾರೆ ಇವತ್ತಿನ ಈ ಮುಂಜಾನೆ ಮಠ. 6,300 ಮಂದಿ ಲೈಕ್ ಮಾಡಿದ್ದಾರೆ. 93 ಮಂದಿ ಕಮೆಂಟ್ ಮಾಡಿದ್ದಾರೆ ಈ ತತ್ವ ಪದ. ಈ ರಾಜಕೀಯ ಜಂಜಾಟದ ನಡುವೆ ಇವತ್ತು ಉತ್ತರ ಕರ್ನಾಟಕದ ತತ್ವ ಪದ ಆತು, ಗಿಗಿ ಪದ ಆತು, ಚೌಡ್ಕಿ ಪದ ಆತು, ಜಾನಪದ ಹಾಡುಗಳಾತು, ಕರಡಿ ಮಜಲಾತು, ಭಜನಾ ಪದ, ಸಂಗ್ಯಾಬಾಳ್ಯ ನಾಟ, ರಾಧಾ ನಾಟ, ಬಯಲಾಟ, ಇಂಥ ಅನೇಕ ಸಂಗ್ರಹಗಳ ಭಾಳಷ್ಟು ಜನ ಪ್ರತಿಭಾವಂತರಂತ ಕದಾವ. ಅವನ್ನ ನಾವು ಹುಡುಕಿ ಹುಡುಕಿ ತೆಗಿಯತ್ತೀವಿ. ಅನೇಕ ಜನರಂತಕ ಸಂಗ್ರಹ ಐತಿ. ನಾ ಆದ್ರೆ Garddi Gammath ಆ ಸಂಗ್ರಹ ಇದ್ದವ್ರ ನನ್ನ ವಾಟ್ಸಪ್ಗೆ ಇಲ್ಲೈತಿ 8217094997. ಆ ಪ್ರತಿಭೆಗಳನ್ನ ಇಡೀ ದೇಶಾದ್ಯಂತ ಆ ಪ್ರತಿಭೆಗಳ ಒಂದು ಆ ಪ್ರತಿಭೆ ಏನೈತೆ ಅನ್ನೋದು ದೇಶ ತುಂಬ ಹಬ್ಬಬೇಕದ. ಮನ್ಯಾಗ ಕುಂಡಬಾರ್ದು. ಆ ಪ್ರತಿಭೆ ಇಟ್ಕೊಂಡು ಮನ್ಯಾಗ ಕುಂಡಬೇಡ್ರಿ. ಅಥವಾ ಅಂಥ ಸಂಗ್ರಹ ಇದ್ದದನ್ನ ನನ್ನ ವಾಟ್ಸಪ್ ಕಳಿಸ್ರಿ. ಆ ಪ್ರತಿಭೆಗಳನ್ನ ನಾವ ಬೆಳಕಿಗೆ, ಪುಕ್ಕಟ ಬೆಳಕಿಗೆ ತರುಣ. ಇಲ್ಲ ನೀವು ಫೋನ್ ಮಾಡ್ರಿ ಅಂದ್ರೆ ನಾವ ನಮ್ಮ ಕ್ಯಾಮ್ರಾ ತೊಗೊಂಡು ಅಲ್ಲೇ ಬರ್ತೇವೆ. ಯಾಕಂದ್ರೆ ಅನೇಕ ಜನ ಈ ಪ್ರತಿಭೆ ಇಟ್ಕೊಂಡು ಕುಂತಿರ್ತಾರೆ ಮನ್ಯಾಗ. ಯಾಕಂದ್ರೆ ಎಲ್ಲೇ ಹೋದ್ರೆ ರೊಕ್ಕ ಕೊಟ್ಟು ಪ್ರಚಾರ ಮಾಡ್ಬೇಕು ಅನ್ನೋದು ಅವ್ರ ತಲೆಯಾಗಿರ್ತೈತೆ. ಆದ್ರೆ ಆ ಯಾವುದೂ ಆ ಅಪೇಕ್ಷೆ ಇಲ್ದ Garddi Gammath ರಾಜ್ಯ ತುಂಬ ದೇಶ ತುಂಬ ನಿಮ್ಮ ಪ್ರತಿಭೆಯನ್ನು ಅರಳಿಸ್ತೈತೆ. ಇವತ್ತು ಜಾನಪದ ಹಾಡುಗಳು ಹಾಡೋರಿದ್ರೂ ನೀವು ನನ್ನ ವಾಟ್ಸಪ್ಗೆ ಕಳಿಸ್ರಿ, ನಾನು ಅದನ್ನು ಪ್ರಸಾರ ಮಾಡ್ತೇನೆ. ಇವತ್ತು ಮೊನ್ನೆ ಕಳಿಸಿದ್ದಕ್ಕೆ ಭಾಳ ಖುಷಿ ಅನಿಸ್ತೈತೆ. 4,44,000 ಒಂದು 28 ತಾಸಿನಾಗ 48 ತಾಸಿನಾಗ ನೋಡಿದ್ದಂದ್ರೆ ಸಣ್ಣ ಮಾತಲ್ಲಿದ. ಅದಕ್ಕೆ ಇವತ್ತು ಒಂದು ಗೀಗಿ ಪದ ಇವತ್ತ ಗಂಡ ಹೆಂಡ್ರ ಜಗಳಾಡಿ ಹಾಸಿಗೆ ಹನುಮಂತ ದೇವ್ರ ಗುಡಿಗೆ ಹೋತಂತ ಒಬ್ಬ ಹೆಣ್ಮಗಳ ಹಾಡಿದ್ದ ಯಾಕೋ ಖರೆ ಅನಿಸ್ತೈತೆ. ಯಾಕಂದ್ರೆ ಇವೆಲ್ಲ ರೂಢಿಗತ ಒಂದು ನಮ್ಮ ಆಡು ಭಾಷೆ ಒಳಗ ಇವೆಲ್ಲ ಪದಗಳ, ತತ್ಪದ, ಗೀ ಪದ, ಚೌಕಿ ಪದಗಳು ಅದಾವ. ಅಂಥವು ಯಾವ ಇದ್ರೆ ಸಂಗ್ರಹ ಇದ್ರೆ ಕಳಿಸ್ರಿ. ಅವ್ರ ಕೃಪೆ ನಿಮ್ಮ ಒಂದು ಈ Garddi Gammath ಅವ್ರ ಒಂದು ಕೃಪೆಯಿಂದ ಇದನ್ನು ಪ್ರಸಾರ ಮಾಡ್ತೈತೆ. ಅದಕ್ಕೆ ದಯಮಾಡಿ ಈ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಇಂಥ ಸಂಗ್ರಹಗಳಿದ್ರೆ ಈ ವಾಟ್ಸಪ್ ಕಳಿಸ್ರಿ, ಇಮಿಡಿಯೇಟ್ ಅವ್ನ ಪ್ರಸಾರ ಮಾಡ್ತೀವಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಮಾಸ್ತರ, ಪಂಚೀಕರಣಿ ಸುದ್ದ ಲೇಖಿ ಹೇಳ್ತದ.
ಏನ್ ಹೇಳ್ತದ?
ಎಂಟು ಪಟ್ಟ ಹೆಣ್ಣಿಗೆ ಕಾಮಿದ್ದಾಗ ಒಂಟ ಪಟ್ಟ ಗಂಡಿಗೆ ಕಾಮ ಇರ್ತದ.
ಹಾ, ಕಾಮ್ ಇರ್ತದ.
ಕಾಮ ಎಂಟು ಪಟ್ಟ ಹೆಣ್ಣಿಗಿದ್ದಾಗ ಒಂಟ ಪಟ್ಟ ಗಂಡಿಗಿರ್ತದ.
ಹಾ, ಹಾ. ಹಾ, ಇರ್ತದ.
ಅನಾಂಟ್ಲೇನ ಇದನ್ನ ಸಣ್ಣದಿಟ್ಟ 18 ವರ್ಷ.
ಹೌದೌದ್ರಿ.
ಇದರ ಬಡತಿಗೆ ಈ ಮಗ ತಡಿಬೇಕಂತೇಳಿ ನಿನ್ನ ನನಕೆ 3 ವರ್ಷ ದೊಡ್ಡದಿಟ್ಟಾರ.
ಹಾ, ಇಟ್ಟಾರು.
ಹೆಣ್ಣಿನ ಬಡತಿಗೆ ಗಂಡ ತಡಿಲಿ ಅಂತ ಹೇಳಿ 3 ವರ್ಷ ಲಟ್ಟಿಟ್ಟಾರ.
ಹಾ, ಹಾ.
ಅಂದ್ರುನು ಗಂಡ ಹೆಂಡತಿ ಮನ್ಯಾಗ ಜಗಳಾಡಿ ಹನುಮದೇವ್ರ ಗುಡಿಗೆ ಹೋಗ್ಯಾವ ಹಾಸಿಗೆ ಎಷ್ಟೋ ಮಂದಿವು.
ಏನಾಗೈತಿ? ಇವ್ರು ಹೋಗ್ಯಾವ ಹಾಸಿಗೆ.
ಕೆಲಸದಲ್ಲ ಸ್ಟೇಜ್ ಬಿಟ್ಟು ತೆಳ ಕೂತಾಗ ಮಾತಾಡ್ಕೊಂಡು ಬರೀ ಟೇಜ್ ಮ್ಯಾಲ.
ನೀವು ಮಾತಾಡೋದು ಕಲ್ರಿ ಮೊದಲು ಮೂರು ಮಂದಿ.
ನಾಯಿ ಕಚ್ಚಾಡ್ದಂಗ ಕಚ್ಚಾಡ್ಲತ್ತೇವ್ ಮೂರು ಕೂಡ, ಏನು ತಿಳಿವಾತ ಮಂದಿಗೆ.
ಹಾ, ಏನು ತಿಳಿವಾತು?
ಎಷ್ಟು ಓದಿರ ಏನು, ಎಷ್ಟು ತಿಳಿದರ ಏನು, ಎಷ್ಟು ಹೊಳದರ ಏನು.
ಹಾ, ಹಾ.
ಮಾತ ಗಾತ ಐತಿ, ಮಾತ ಮಾಣಿಕ್ಯ ಐತಿ, ಮಾತ ಮುತ್ತೈತಿ, ಮಾತ ರತ್ನ ಐತಿ.
ಹೌದೌದ್ರಿ.
ಅದೇ ಮಾತಿನಿಂದ ರಾಮಾಯಣ ಆಗ್ಯದ, ಒಂದ ಮಾತಿನಿಂದ ಮಹಾಭಾರತ ಆಗ್ಯದ.
ಹಾ, ಏನಾತು?
ಮಾತು ಬಲ್ಲವ
ಹಾ, ಮಾಣಿಕ್ಯ ತಂದ.
ಮಾತು ಅರಿಯದವ ಜಗಳವ ತಂದ.
ಹೌದ್ ಹೌದು.
ಮೊದಲ ಪಾಯಿಂಟ್ ಸಿರಿ ಮಾತಾಡೋದ ಕಲಿಯೋ ನನ್ನ ಕಾಲಾಗಿನ ಕರ್ರ.
ಹಾ, ಹಾ.
ಹಿಂದಾಗಡೆ ಮಾತಾಡಕ್ಕೆ ಅಪ್ಪನ ದೊಡ್ಡವನು ಮಾಡಕ್ಕೆ.
ಹೌದೌದು, ಒಬ್ಬ ಮಾತಾಡ್ರಿ, ಯಾರು ಮಾತಾಡ್ತೀರಿ ಮಾತಾಡ್ಕರಿ.
ಹೌದ್ ಹೌದ್.
ಒಬ್ಬ ಮಾತಾಡ್ರಿ. ಅವ ಆಚೆಗಡೆ ಅವನು ಮಾತಾಡ್ತಾನ, ಇವನು ಮಾತಾಡ್ತಾನ, ಹಾಡವನು ಮಾತಾಡ್ತಾನ.
ಅದ ನಡಬಾರಕ್ ಬಂದತ್ ನೋಡ್ರಿ ಗಿಲಿಗಿಚೆ.
ಹ್ಮ್, ಹಾ.
ಸೂರ್ ಬಡಿದ.